ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ಪರ್ಧಾ ಆಕಾಂಕ್ಷಿಗಳು ಮಾಡಿರುವಂಥ ಇವತ್ತಿನ ಹೋರಾಟ ಏನಿದೆ, ಧಾರವಾಡದಲ್ಲಿ ನಡೆದಂಥ ಹೋರಾಟ ಇಡೀ ದೇಶದ ತುಂಬೆಲ್ಲ ಸುದ್ದಿ ಆಗ್ತಾ ಇದೆ. ಇವತ್ತು ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲೂ ಕೂಡ ಈ ವಿಷಯ ಚರ್ಚೆ ಆಗ್ತಾ ಇದೆ ಅಂತಂದ್ರೆ ನಿಜಕ್ಕೂ ನನಗೆ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ನಾವೇನಿಷ್ಟು ದಿನ ಬಯಸ್ತಾ ಇದ್ದೀವಿ, ವಿದ್ಯಾರ್ಥಿಗಳೆಲ್ಲ ಒಗ್ಗಟ್ಟಾಗಬೇಕು, ಹೋರಾಟ ಅಂತಂದ್ರೆ ಎಲ್ಲರೂ ಬರಬೇಕು ಅನ್ನೋದು ಇವತ್ತು ನಿಜಕ್ಕೂ ಎಷ್ಟು ಸಂತೋಷ ಆಗ್ತಾ ಇದೆ ನನಗೆ ವೈಯಕ್ತಿಕವಾಗಿ ಅಂತಂದ್ರೆ ಏನು ಹೇಳಿದ್ರು ಸಾಲ್ತಾ ಇಲ್ಲ. ನಮ್ಮ ರಾಜ್ಯದ ವಿದ್ಯಾರ್ಥಿಗಳಲ್ಲಿ ಈ ಮಟ್ಟಿನ ಒಗ್ಗಟ್ಟು, ಈ ಒಗ್ಗಟ್ಟು ಒಂದು 2-3 ತಿಂಗಳಿಂದ ಹಿಂದೆ ಎದ್ದು ಬಿಟ್ಟಿದ್ರೆ ಆ KAS ರೀನೋಟಿಫಿಕೇಶನ್ ಮಾಡ್ಬೋದಿತ್ತು, ಆ PDO ಪರೀಕ್ಷೆಲಾಗಿರೋ ಅನ್ಯಾಯಕ್ಕೆ ನ್ಯಾಯನೂ ಪಡಿಬೋದಿತ್ತು, ಸತಿ KPSCನ ವಿಸರ್ಜನೆ ಮಾಡ್ಬೋದಿತ್ತೇನೋ. ಎಂಥ ಸ್ಪಿರಿಟ್, ಎಂಥ ಜೋಶ್ ಇವತ್ತು ವಿದ್ಯಾರ್ಥಿಗಳು ತೋರಿದ್ದಂಥದ್ದು ನೆಕ್ಸ್ಟ್ ಲೆವೆಲ್ ಅದು. ಅದನ್ನು ಯಾರು ಕೂಡ ಕಂಪೇರ್ ಇಮ್ಯಾಜಿನೇಷನ್ ಕೂಡ ಮಾಡಿರಲಿಲ್ಲ ಈ ಲೆವೆಲ್ಗೆ ಹೋರಾಟ ರೀಚ್ ಆಗುತ್ತೆ ಅಂತ. ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಮಾತಾಡ್ತಾ ಇದ್ದಾರೆ, ನಮ್ಮ ರಾಜ್ಯದ ಸುದ್ದಿವಾಹಿನಿಗಳು ಬಿಡಿ, ಇವತ್ತು ಇಡೀ ದೇಶದ ತುಂಬ ಯಾವ ಹೋರಾಟ ಕಂಪೇರ್ ಮಾಡ್ತಿದ್ರು ಗೊತ್ತಾ? ನಮ್ಮ ಇವತ್ತು ವಿದ್ಯಾರ್ಥಿಗಳು ಸೇರಿ ಮಾಡಿರೋ ಹೋರಾಟವನ್ನ ನೇಪಾಳದ ಹೋರಾಟ ತಿಳ್ಕೊಂಬಿಡಿ, ಯಾವ ಲೆವೆಲ್ ಏನು ಬಯಸ್ತಾ ಇದೀವಿ, ಏನ್ ಆಗ್ಬೇಕಂತ. ಈ ರೀತಿ ಒಂದೊಂದು ಹೋರಾಟ ಆಗ್ಬಿಟ್ರೆ ಹೇಳ್ತೀನಿ ನಾ, ಬೆಂಗಳೂರಲ್ಲಿ ಅದು ಯಾರು ಏನು ಹೆಂಗ್ ತಡೀತಾರ ನೋಡೋಣ, ಯಾವ ಅಕ್ರಮಗಳು, ಏನು ಅನ್ಯಾಯಗಳು. ಖಂಡಿತವಾಗಿ ಸರ್ಕಾರಕ್ಕೆ ಏನಾದರೂ ಸ್ವಲ್ಪನಾದರೂ ಗೌರವ ಉಳಿಸಿಕೊಳ್ಬೇಕು ಅನ್ನುವಂಥ ಒಂದು ಪರಿಜ್ಞಾನ ಇದ್ರೆ ಈ ಕೂಡಲೇ ವಯೋಮಿತಿಯನ್ನು ಹೆಚ್ಚಿಸಿ 5 ವರ್ಷಕ್ಕೆ, ಆ್ಯಂಡ್ ಪೊಲೀಸ್ ನೇಮಕಾತಿದು ಕಾಯಂ ವಯೋಮಿತಿ ಸಡ್ಲಿಕೆ ಕೊಟ್ಟು ನೇಮಕಾತಿಗಳ ಆರಂಭ ಮಾಡಬೇಕು. ಇನ್ನೂ ಇವರು ಮೀನಾಮೇಷ ಎಣಿಸಿದ್ರೆ ಕಂಪ್ಲೀಟ್ ಈಗ ಸ್ವಲ್ಪ ಸ್ವಲ್ಪನಾದ್ರೂ ಮರ್ಯಾದೆ ಉಳಿದಿರ್ಬೋದೇನೋ, ಕಂಪ್ಲೀಟ್ ಆಗಿ ಹೋಗುತ್ತೆ. ಆಮೇಲೆ ಬರೀ ಇವಾಗ 5-10 ಸಾವಿರ ಜನ, ನೆಕ್ಸ್ಟ್ 20,000 ಜನ ಬೆಂಗಳೂರಿನ ವಿಧಾನಸೌಧ ಸುತ್ತ ನಿಲ್ತಾರೆ, ಅದಂತೂ ಸತ್ಯ. ಇವತ್ತು ಅಲ್ಲಿವರೆಗೂ ತಲುಪಿರುವಂಥದ್ದು ಇಲ್ಲಿವರೆಗೂ ಬರಲ್ಲ ಅಂತೇನಿಲ್ಲ, ಖಂಡಿತವಾಗಿ ಬರುತ್ತೆ. ಬಟ್ ಈ ಹೋರಾಟಕ್ಕೆ ಏನು ಸಾಕ್ಷಿಯಾದಂಥ ಧಾರವಾಡ ಇದೆಯಲ್ಲ, ಇವತ್ತು ಅಕ್ಷರಶಃ ಇಡೀ ಪೊಲೀಸ್ ಇಲಾಖೆ, ಅಲ್ಲಿರುವ ಇಲಾಖೆ ದಂಗಾಗಿದೆ. ಕನಿಷ್ಠ ಕಳೆದ 10-15 ವರ್ಷದಿಂದ ಯಾವುದೂ ಈ ರೀತಿ ಹೋರಾಟ ಕಣ್ಣಾರೆ ಕಂಡಿರಲಿಲ್ಲ ಧಾರವಾಡದ ಜನತೆ. ಅಂಡ್ ಆಸ್ಪಿರೆಂಟ್ಸ್ ಲೈಫಲ್ಲೂ ಕೂಡ, ಈವನ್ ನಾನೇ ನನ್ನ ಹೋಲ್ ಲೈಫಲ್ಲಿ ಈ ರೀತಿ ಇಷ್ಟು ಮಟ್ಟಿಗೆ ಜನ ಸೇರಿದ್ದಂಥ ಹೋರಾಟ ನೋಡಿಲ್ಲ. ಆ್ಯಂಡ್ ಈ ಹೋರಾಟದ ಒಂದು ಹಿಂದೆ ಇದ್ದಂಥ ಪ್ರತಿಯೊಬ್ಬರ ಪರಿಶ್ರಮ ಏನಿದೆ ಧಾರವಾಡದಲ್ಲಿ ಇದ್ದಂಥ ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ಗಳು, ಅಲ್ಲಿರುವಂಥ ತಂಡ ಆ್ಯಂಡ್ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ, ಮಾಧ್ಯಮದವರು, ಸೋಷಿಯಲ್ ಮೀಡಿಯಾ ಪ್ರತಿಯೊಬ್ಬರು, ತರಬೇತಿ ಕೇಂದ್ರದವರು, ನಮ್ಮ ಶರಣಯ್ಯ ಭಂಡಾರಿ ಮಠ ಸರ್, ಈಶ್ವರಗಿರಿ ಸರ್, ಶರಣು ಬಾಗೂರು ಸರ್, ಪ್ರತಿಯೊಬ್ಬರು, ಒಬ್ಬರನ್ನ ಹೇಳಿದ್ರೆ ನಾವು ಆಗಲ್ಲ, ಪ್ರತಿಯೊಬ್ಬರು ಇದರಲ್ಲಿ ಅವಿರತವಾಗಿ ಶ್ರಮಿಸಿದ್ದಾರೆ.
ಕೆಲವರು ನಿದ್ದೆ ಇಲ್ಲದೆ ರಾತ್ರಿ ರಾತ್ರಿ ಲೈಬ್ರರಿಗಳಿಗೆ ಅಡ್ಡಾಡಿದ್ದಾರೆ. ಎಷ್ಟು ಪ್ರಯತ್ನ ಪಟ್ಟರು ಅಂದ್ರೆ, ಇದಿನ್ನೂ ನಾನು ಹೇಳ, ಇದಿನ್ನೂ 75% ಆಗಿಲ್ಲ, 100% ಜನ ಸೇರಿದ್ರೆ ಎಲ್ಲ ಅಭ್ಯರ್ಥಿಗಳು. ಇವತ್ತಿನ್ನೂ SSC exam ಇತ್ತು, ಕೆಲವರು ಧಾರವಾಡದಲ್ಲಿ ಇಲ್ಲ, ಊರುಗಳಿಗೆ ಹೋಗಿದ್ದಾರೆ. ಅವರೆಲ್ಲ ಇದ್ರೆ ಇನ್ನು ಬಿಜಾಪುರ ಸ್ಟೂಡೆಂಟ್ಸ್ ಬೇರೆ ಇದ್ದಾರೆ, ಬೆಂಗಳೂರಲ್ಲೂ ಇದ್ದಾರೆ. ಎಲ್ಲರೂ ಸೇರಿದ್ರೆ ಇವತ್ತು ಧಾರವಾಡದಲ್ಲೇ ಇನ್ನು ಯಾವ ಬಸ್ ವ್ಯವಸ್ಥೆ ಇಲ್ಲ, ಎಲ್ಲೂ ಇಲ್ಲ, ಬರೀ ಧಾರವಾಡದವರಷ್ಟೇ ಸ್ಟೂಡೆಂಟ್ಸ್ ಅಷ್ಟು. ಏನ್ ಕತೆ ಆಗ್ತಿತ್ತು ಎಲ್ಲರೂ ಸೇರಿದ್ರೆ? ಕೂಡಲೇ ಸರ್ಕಾರ ನೇಮಕಾತಿಯನ್ನು ಆರಂಭ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಮರ್ಯಾದೆ ಹೋಗ್ತಾ ಇದೆ, ಉಗೀತಿದ್ದಾರೆ ಮಾಧ್ಯಮದವ್ರು ನಿಮಗೆ. ರಾಹುಲ್ ಗಾಂಧಿ ಅವರು ನ್ಯೂಸ್ ನೋಡಿರ್ತಾರೆ ಈಗ ಆಲ್ರೆಡಿ. ಇನ್ನೇನಿದ್ರು ಕೂಡಲೇ ವಯೋಮಿತಿ ಸಡಿಲಿಕೆ ಕೊಡ್ಲೇಬೇಕು. ಇಲ್ಲ ಅಂತಂದ್ರೆ ನೆಕ್ಸ್ಟ್ ನಿಗದಿ ಮಾಡೋ ಹೋರಾಟ ಇದೆಯಲ್ಲ, ಅದು ಬೇರೆ ತರ ಇರುತ್ತೆ. ಇದು ಶಾಂತಿ, ಅದು ಕ್ರಾಂತಿಯಾಗಿ ಹೋಗುತ್ತೆ. ಆ ಕ್ರಾಂತಿಗೆ ಎಡೆ ಮಾಡಿ ಕೊಡಬಾರ್ದು ಅಂದ್ರೆ ಸರ್ಕಾರ ಕೂಡಲೇ ನಿರ್ಧಾರಕ್ಕೆ ಬರಬೇಕು. ಇಷ್ಟರ ಮಟ್ಟಿಗಿನ ಹೋರಾಟಕ್ಕೂ ಸರ್ಕಾರ ಬೆಲೆ ಕೊಟ್ಟಿಲ್ಲ ಅಂದ್ರೆ ಮೂರು ಕಾಸಿನ ಬೆಲೆ ಕೂಡ ಇರಲ್ಲ ಮುಖ್ಯಮಂತ್ರಿಗೆ, ಆ ಒಂದು ಕುರ್ಚಿಗೆ, ಗೃಹ ಮಂತ್ರಿ ಕುರ್ಚಿಗೆ, ಶಿಕ್ಷಣ ಸಚಿವರ ಕುರ್ಚಿಗೆ. ಇಷ್ಟು ವಿರೋಧಿ ಅಲೆ ಇದ್ರೂ ಕೂಡ ನೀವು ಒಬ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ಮಾಧ್ಯಮದ ಒಂದು ಹೇಳಿಕೆ ಕೊಡಕ್ ಆಗ್ತಿಲ್ಲ ನಿಮ್ ಕೈಲಿ ಅಂದ್ರೆ ಎಂತ ಸರ್ಕಾರ, ಎಷ್ಟು ನಾಚಿಕೆ ಬಿಟ್ಟು ನಿಂತಿರೋರು ಅಂತ ನೀವೆಲ್ಲ. ಆಯ್ತು ಮಾಡ್ತೀವಿ ಅಂತನಾದ್ರೂ ಒಂದು ಹೇಳ್ಬೇಕಲ್ಲ, ಒಂದು ಟ್ವೀಟ್. ಎಂತ ಸರ್ಕಾರ, ಎಂತ ವಿದ್ಯಾರ್ಥಿ ವಿರೋಧಿ ನೀತಿ ಅನುಸರಿಸ್ತಿದ್ದೀರಾ ನೀವೆಲ್ಲ. ನಿಮ್ಗೆಲ್ಲ ಮತ ಹಾಕಿದ್ದಕ್ಕೂ ಸಾರ್ಥಕ ಆಯ್ತು ಅನ್ಕೊಂಡ್ಬಿಡ್ಬೇಕು ಇವತ್ತೆಲ್ಲ ಪೋಷಕರು. ಇಲ್ಲೆಲ್ಲ ಹೋರಾಟ ಮಾಡಕ್ ಬಂದಿದ್ರಲ್ಲ ಆ ಮಕ್ಕಳು, ಹೆಣ್ಣು ಮಕ್ಕಳು ಸಾವಿರಾರು ಜನ ಕೂತಿದ್ರಲ್ಲಿ ರೋಡಲ್ಲಿ. ನಿಮ್ಮನೆ ಮಕ್ಕಳು ವಿದೇಶದಲ್ಲಿ ಓದ್ತಿದಾರೆ ಆರಾಮಾಗಿ, ದೊಡ್ಡ ನಿಮ್ ನೆಕ್ಸ್ಟ್ ನಿಮ್ಮ ಮೊಮ್ಮಕ್ಕಳನ್ನೆಲ್ಲ ಎಲೆಕ್ಷನ್ಗೆ ಆಲ್ರೆಡಿ ಕರ್ಕೊಂಡ್ಬಂದು ನಿಲ್ಲಿಸ್ತಿದ್ರು. ಅವ್ರಿಗೆ ಮೊದಲು ಕನ್ನಡ ಮಾತಾಡಕ್ ಬರಲ್ಲ, ನೀವು ನೋಡಿದ್ರೆ ಕನ್ನಡ ವ್ಯಾಕರಣ ಪಾಠ ಮಾಡ್ತೀರ ಸದನದಲ್ಲಿ. ಅವರು ಆಲ್ರೆಡಿ ಯುವ ನಾಯಕ ಅಂತಿದಾರೆ ಅವ್ರನ್ನ. ಯುವ ನಾಯಕ ಅವರೆಲ್ಲ ಪ್ರತಿ ಮನೆಗೆ ಒಬ್ಬೊಬ್ರು ಉಟ್ಕೊಳ್ತಾರೆ ಹೆಂಗೆ ಆದ್ರೆ. ನೋಡಿ, ಇಷ್ಟರ ಮಟ್ಟವು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಆದ್ರೂ ನಮ್ಮ ಕೆಲವು ಮೀಡಿಯಾಗಳಿದಾವಲ್ಲ, ಯಾವ್ದ್ಯಾವ್ದೋ ನ್ಯೂಸ್, ಅದು ಯಾರೋ ಯಾರೋ ಗಂಡ ಬಿಟ್ಟು ಹೋದ್ರು, ಹೆಂಡತಿ ಬಿಟ್ಟು ಹೋದ್ರು, ಏನೇನೆಲ್ಲ ತೋರಿಸ್ತಾರೆ ರೀ. ಇವ್ರಿಗೆ TRP ಬೇಕಾ? ರಾಜ್ಯದ ಜನತೆ ನಿಜವಾಗ್ಲೂ ಮಾಧ್ಯಮದ ನೈತಿಕತೆ, ಅವರೊಂದು ಏನಿರುತ್ತೆ ಪತ್ರಿಕಾ ಧರ್ಮವನ್ನು ಉಳಿಸ್ಕೊಂಡಿದಾವ ಅನ್ನೋದೇ ನಮ್ಗೆ ಪ್ರಶ್ನೆ. ಎಷ್ಟು ವಿದ್ಯಾರ್ಥಿಗಳು ಕರೆ ಮಾಡ್ತಿದ್ದಾರೆ. ಇನ್ನು ಕೆಲವು ಮೀಡಿಯಾದವ್ರು ಹೇಳ್ಬಿಡ್ತಾರೆ ಕೇಳಿದ್ರೆ, ಸರ್ಕಾರಿ ನೌಕರಿ ಅನ್ನೋದು ಆತ್ಮಹತ್ಯೆಗೆ ಸಮಾನ ಅಂತ. ಹಂಗೆ ಹೇಳಿದ್ರೆ ಇವತ್ತು ಯಾರು ಸರ್ಕಾರ ನೌಕರಿ ಇರಲೇಬಾರ್ದಾಗಿತ್ತು ನಮ್ಮ ರಾಜ್ಯದಲ್ಲಿ. ನೀವೆಲ್ಲೋ ಒಂದು ಫೀಲ್ಡಾಗಿ ಕ್ಲಿಕ್ ಆದ್ರು ಅಂದ ತಕ್ಷಣ ಎಲ್ಲರೂ ಕ್ಲಿಕ್ ಆಗಕ್ಕಾಗಲ್ಲ. ಬಡವ್ರ ಮಕ್ಳಿಗೆ ಒಂದು ಉದ್ಯೋಗ ಸಿಕ್ಕರೆ ಸಾಕು ಅಂತ ಕಾಯ್ತಿರ್ತಾರ ಅವ್ರು. ಅವ್ರಿಗೆ ಬಂಡವಾಳ ಬೇಕಲ್ಲ, ಕೋಟ್ಯಾಂತರ ರೂಪಾಯಿ ವ್ಯಾಪಾರ ಮಾಡೋಕೆ.
ಅವ್ರೇನೋ ಕೂಲಿ ನಾಲಿ ಮಾಡಿ ತಂದೆ ತಾಯಿ ಓದಿಸಿರ್ತಾರೆ. ಧಾರವಾಡ ಬೆಂಗಳೂರು ಕಡೆ ಬಂದು ಎಲ್ಲೋ ಒಂದ್ ಕಡೆ ರೂಮು, PG, library ಮಾಡ್ಕೊಂಡು ಕಷ್ಟಪಟ್ಟಿರ್ತಾರೆ. ಎಷ್ಟು ಬಲಿಯಾಗಿದೆ ಈಗ ಆಲ್ರೆಡಿ ಧಾರವಾಡ, 4-5 ಜನ ಅಭ್ಯರ್ಥಿಗಳ ಅಮಾಯಕರ ಪ್ರಾಣ. ಇದನ್ನು ವಾಪಸ್ ಕೊಡೋಕ್ಕಾಗುತ್ತೆ ಸರ್ಕಾರದ ಕೈಲಿ, ಈ ಮಾಧ್ಯಮಗಳ ಬೇರೆ ಯಾರೋ ಕೈಲಿ? ಕೂಡಲೇ ಸರ್ಕಾರ ಇದನ್ನ ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕು ಅಂದ್ರೆ ನೇಮಕಾತಿಯನ್ನು ಆರಂಭಿಸಬೇಕು. ಇಲ್ಲದೆ ಹೊರತು ಯಾವ ಮರ್ಯಾದೆ ಅನ್ನೋದು ಬಿಡಿ ಕಾಸನ್ನು ಉಳಿಯಲ್ಲ. ಆಲ್ರೆಡಿ ಇವತ್ತು ನ್ಯೂಸ್ ನೋಡಿದ್ರೆ ಮುಖ್ಯಮಂತ್ರಿಗಳು ಕೂಡಲೇ ರಿಯಾಕ್ಟ್ ಮಾಡ್ಬೇಕು, ಇದಕ್ಕೆ ಬೇರೆ ಆಪ್ಷನ್ ಇಲ್ಲ ಅಂತ ಹೇಳ್ತಾ, ಈ ಅಭೂತಪೂರ್ವ ಹೋರಾಟದ ಯಶಸ್ವಿಗೆ ಕಾರಣರಾದಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ವೈಯಕ್ತಿಕ ಧನ್ಯವಾದಗಳು. ಇಂಥ ಹೋರಾಟಗಳು ಆಗಬೇಕು, ಆಗ ಮಾತ್ರ ಸುಧಾರಣೆ. ನಾವು ಹಿಂದೆ ಬರೀ KPSC ಸುಧಾರಣೆ, KPSC ಸುಧಾರಣೆ ಅಂತಂದ್ರೆ ಫ್ರೀಡಂ ಪಾರ್ಕಲ್ಲಿ 500 ಜನ ಬಂದ್ರೆ ಆಗಲ್ಲ. ಈ ರೀತಿ 5,000 ಜನ ನಿಂತ್ಕೊಂಡ್ರೆ ಅವತ್ತಾಗುತ್ತೆ ನಿಜವಾದ ಸುಧಾರಣೆ ಅಂತ ಹೇಳ್ತಾ ಧನ್ಯವಾದ.